ಹೇಳ್ತಾರೆ. FIR ಹಾಕಕ್ಕೆ ನೀವೇ ಆಗ್ಬೇಕಾ?
ಕುರ್ದಾಳ್ ಕುರ್ದಾಳ್.
ಸಾಕ FIR ಹಾಕ್ಬಿಟ್ರೆ ಮುಗೀತಾ?
ಹಾಂ, ಸರಿ ಸರ್, ನೀವು ಮುಂದೆ ಬರ್ತೀನಿ ಹಂಗೆ.
ಏನ್ ಮುಂದಿನ ಕ್ರಮ? ಅದಕ್ಕೋಸ್ಕರ ಮುಂದಿನ ಕ್ರಮಕ್ಕೆ ತಕ್ಷಣ ಡಾಕ್ಟರ್ ಪರಮೇಶ್ವರ್ ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಶಿವಮೊಗ್ಗಕ್ಕೆ ಬಂದು ಇಲ್ಲಿ ನೋಡಿ ಯಾರು ತಪ್ಪಿತಸ್ಥರಿರೋ ಅವ್ರ ಬಗ್ಗೆ ಉಗ್ರವಾದ ಕ್ರಮ ತಗೋಬೇಕು.
ಕೈ ಡೌನ್ ಮಾಡ್ರ ಅವನಿ.
ಆ ಬೂಟ್ ಕಾಲಲ್ಲಿ ಒದೆಯಂತ ಬಗ್ಗೆ ಈ ತಾಯಿ ಹೆಸರಮ್ಮ ಜಯಮ್ಮ ಕೇಳಿದ್ರೆ, ಏಯ್ ನೀನ್ ಯಾವಳೆ, ನನ್ನ ಹೆಂಡತಿಗೂ ಹಿಂಗೆ ಹೇಳಲ್ಲ, ಆ ರೀತಿ ಏಕವಚನದಲ್ಲಿ ಅಪಮಾನ ಮಾಡಿದ್ದಾರೆ ಒಬ್ಬ ಹಿಂದೂ ಹೆಣ್ಮಗಳನ್ನ.
ಕುರ್ದಾಳ್ ಹೋಗೇ ಬಿಟ್ಟ ಮತ್ತೆ
ಇದನ್ನೆಲ್ಲವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಇದನ್ನು ಗಮನಿಸಬೇಕು. SP ಅವರು, DC ಅವರು, ಕಾರ್ಪೊರೇಷನ್ ಕಮಿಷನರ್ ಅವರು ಇದನ್ನೆಲ್ಲ ಬಂದು ಬಂದು ನೋಡಿ ಸೂಕ್ತ ಕ್ರಮ ತಗೋಬೇಕು. ಶಾಂತಿಯಿಂದ ನಾವಿದ್ದೇವೆ. ನಮ್ಮ ಶಾಂತಿನ ಬಹಳ ಹೊತ್ತು ನಾವು ಇಟ್ಕೊಳಕ್ಕಾಗಲ್ಲ, ತಾಳ್ಮೆಯನ್ನು ಬಹಳ ಹೊತ್ತು ಇಟ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ಸೂಕ್ತ ಕ್ರಮ ತಕ್ಷಣ ಸರ್ಕಾರ ತಗೋಬೇಕು ಅಂತ ಒತ್ತಾಯ ಸಂದರ್ಭ ಮಾಡ್ತೇವೆ.
ಆಗ್ಬಿಡ್ರ ಏನು ಆಗ್ಬಿಡ್ರಿ.
ಸರ್, ಈ ರಾಗಿಗುಡದಲ್ಲಿ ಇಲ್ಲಿಗಲ್ ಆಕ್ಟಿವಿಟಿ ಸುಮಾರು ದಿವಸದಿಂದ ಇದೆ ಸರ್. ಲಾಸ್ಟ್ ಟೈಮ್ ಕೂಡ
ನಾನು ಅದಕ್ಕೋಸ್ಕರ ಹೇಳಿದ್ನಲ್ಲ, ಶಿವಮೊಗ್ಗ ಒಂದ್ ಮಾಡ್ತೀವಿ, ಉಡುಪಿ ಒಂದ್ ಮಾಡ್ತೀವಿ ಅಂತಂದ್ರೆ ಉಪಯೋಗ ಇಲ್ಲ. ಜ್ವಲಂತವಾಗಿ ಯಾರು ಮುಸಲ್ಮಾನ್ ಗೂಂಡಾಗಳು ಅನ್ಯಾಯ ಮಾಡಿದ್ದಾರೆ ಅವ್ರ ಬಗ್ಗೆ ಕ್ರಮ ತಗೊಂಡಾಗ ನಿಮ್ಮ ಸ್ಕ್ವಾಡಿಗೆ ಬೆಲೆ ಬರುತ್ತೆ. ಬರೀ ನಾವು ಯಾರು ಕೋಮು ದ್ವೇಷ ಹರಡಿಸ್ತಾರೋ ಅವ್ರ ಬಗ್ಗೆ ಕ್ರಮ ತಗೋತೀವಿ ಅಂತ ಅನ್ಕೊಂಡು ಯಾರ ಬಗ್ಗೆನೋ ಮನಸ್ಸಲ್ಲಿ ಇಟ್ಕೊಂಡು ಇನ್ಯಾರ ಬಗ್ಗೆನೋ ಕ್ರಮ ತಗೊಳ್ತಾ ಹೋದ್ರೆ ಇದು ಇದೇ ಆಗುತ್ತೆ.
ಏ ಮಹೇಶ,
ನೇರವಾಗಿ ಜ್ವಲಂತ ಉದಾಹರಣೆ. ಇದ್ರ ಬಗ್ಗೆ ನಾನು ಗಮನಿಸ್ತೀನಿ. ಮುಖ್ಯಮಂತ್ರಿಗಳಾಗ್ಲಿ ಗೃಹ ಮಂತ್ರಿಗಳಾಗ್ಲಿ ಏನ್ ಮಾಡ್ತಾರೆ ಇದನ್ನ ಗಮನಿಸ್ತೀನಿ. ಕಾರ್ಪೊರೇಷನ್ ಕಮಿಷನರ್ಗೂ ಫೋನ್ ಮಾಡಿ ಕೇಳಿದೆ ನಾನು, ನೀವು ಅನಾಥರೈಸ್ಡ್ ಆಗಿ ಬಿಲ್ಡಿಂಗ್ ಕಟ್ತಾ ಇದ್ದಾರಲ್ಲ ಏನು ಅಂತ. ಸರ್ ಇವತ್ತು ಭಾನುವಾರ, ನಾಳೆ ಖಂಡಿತ ಅದನ್ನ ಒಡೆದಾಕ್ತೀವಿ ಏನಂತ ಮತ್ತೆ ಅವರು ಹೇಳಿದ್ದಾರೆ. ಇದನ್ನೆಲ್ಲವನ್ನು ಕೂಡ ರಾಜ್ಯ ಸರ್ಕಾರ ಗಮನಿಸಬೇಕು. ಯಾಕಂದ್ರೆ ಹಿಂದೂಗಳು ಶಾಂತಿಯಿಂದ ಇರೋಂಥ ಈ ಸಂದರ್ಭದಲ್ಲಿ ಈ ರೀತಿ ಗಲಾಟೆ ಆದಾಗ, ಈ ರೀತಿ ನಮ್ಮ ದೇವರನ್ನ ಗಣಪತಿನ ಬೂಟ್ಕಾಲಲ್ಲಿ ಮುಸಲ್ಮಾನ್ ಜಾಡ್ಸ್ ಒದ್ದಾಗ ನಮಗೆಲ್ಲ ಏನ್ ಅನ್ನಿಸ್ಬೇಕು? ನಾವು ಶಾಂತಿಯಿಂದ ಇರ್ಬೇಕಾ? ಯಾರು ಈ ರೀತಿ ಗೂಂಡಾಗಳು ದ್ವೇಷದ ರಾಜಕಾರಣ ಮಾಡ್ತಾರೆ, ದೇವ್ರಿಗೆ ಅಪಮಾನ ಮಾಡ್ತಾರೆ, ಅಂತಹ ಧರ್ಮದವ್ರನ್ನ ಇಮ್ಮಿಡಿಯೇಟ್ ಅರೆಸ್ಟ್ ಮಾಡಬೇಕು.
ಓ ಮಹೇಶ, ಯಾಕೋ
ಅರೆಸ್ಟ್ ಮಾಡಿ ಅವ್ರ ಬಗ್ಗೆ ಕ್ರಮ ತಗೋಬೇಕು. ಅದನ್ನ ಬಿಟ್ಟು ಅವರು ಏನ್ ಬೇಕೋ ಅದನ್ನ ಮಾಡ್ತಾ ಹೋದ್ರೆ, ನಿನ್ನೆ ಸಂಜೆ ಆಗಿರೋ ಕೆಲಸ ಈ ನಿಮಿಷಕ್ಕೆ ತನಕ ಒಬ್ಬನು ಅರೆಸ್ಟ್ ಮಾಡಿಲ್ಲ. ಹಂಗಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬದುಕಿಲ್ವಾ? ನಾನು ಅದಕ್ಕೋಸ್ಕರ ಹೇಳಕ್ಕೆ ಇಷ್ಟಪಡ್ತೇನೆ, ಪೊಲೀಸ್ ಡಿಪಾರ್ಟ್ಮೆಂಟು ತಕ್ಷಣ ಡಾಕ್ಟರ್ ಪರಮೇಶ್ವರ್ ಇಲ್ಲಿ ಬರಬೇಕು, ಏನ್ ನಡೀತಾ ಇದೆ ಇದನ್ನು ಗಮನಿಸಬೇಕು.
ಅಲ್ಲೇ ಅಲ್ಲೇ ಇರು, ಸಾಕು, ಕರೆಕ್ಟ್ ಇದೆ.
ಮೊನ್ನೆ ಮುಖ್ಯಮಂತ್ರಿಗಳು ಇಲ್ಲಿ ಬರಬೇಕು. ಇಲ್ಲಿ ಏನು ಭಾವನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗದವ್ರನ್ನ ನಾನು ಉದ್ಧಾರ ಮಾಡ್ತೀನಿ ಅಂತ ಹೇಳಂತ ವ್ಯಕ್ತಿ ಪರಿಶಿಷ್ಟ ಜಾತಿಯವ್ರು ಕಟ್ಟಿರೋಂಥ ಈ ದೇವಸ್ಥಾನವನ್ನ, ಗಣಪತಿ ದೇವಸ್ಥಾನನ ಅವ್ರ ರೀತಿ ಬೂಟ್ಗಾಲಲ್ಲಿ ಒದ್ದಂಥ ಸಂದರ್ಭದಲ್ಲಿ ಪರಿಶಿಷ್ಟರಿಗೆ ಆ ದೇವರಿಗೆ ರಕ್ಷಣೆ ಕೊಡುವಂಥ ಸರ್ಕಾರನ ಇದು. ನಾನು ಅದಕ್ಕೋಸ್ಕರ ಹೇಳಕ್ಕೆ ಇಷ್ಟಪಡ್ತೇನೆ, ಮೊನ್ನೆ ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಇದು ಶಾಂತಿ ಕಾಪಾಡೋದಕ್ಕೆ ಇಲ್ಲಿ ಬಂದು ಹೋದ್ರೆ, ದ್ವೇಷದ ರಾಜಕಾರಣ ಮಾಡೋರಿಗೆ, ದ್ವೇಷದ ಭಾಷಣ ಮಾಡೋರಿಗೆ ನೀವು ಕ್ರಮ ತಗೋತೀನಿ ಅಂತಂದರು, ದ್ವೇಷದ ಚಟುವಟಿಕೆ ಮಾಡೋರಿಗೆ ಏನ್ ಕ್ರಮ ತಗೊಂಡಿದ್ದೀರಿ?
ಕುರ್ದಾಳ್ ಕುರ್ದಾಳ್
ಇಷ್ಟು ಸಮಯ ಆದ್ರೂ ಕೂಡ ಒಬ್ಬನು ಮಕ್ಕಳು ಎದುರುಗಡೆ ಬಂದು
ಲೆಗ್.
ಆ ಗಣಪತಿ ವಿಗ್ರಹಕ್ಕೆ ಬೂಟ್ ಕಾಲಲ್ಲಿ ಒದ್ದಿದ್ದಾನೆ.
ಇನ್ನೇ ಒಂದು ಹೆಜ್ಜೆ ಹಿಂದಿಡಪ್ಪ, ಏನಾಗಲ್ಲ.
ಈಗ ತಾನೇ ಆ ತಾಯಿ ಹೇಳಿದ್ಲು, ಬೂಟ್ ಕಾಲಲ್ಲಿ ಒದ್ದಿಯಾನ ಗಣಪತಿನ. ಆ ನಾಗಲಿಂಗನ್ನ ಎಷ್ಟು ಕಿತ್ತೆ ಚರಂಡಿ ಬಿಸಾಕಿದ್ದಾರೆ. ನಿಜಕ್ಕೂ ಕೂಡ ಹಿಂದೂಗಳ ತಾಳ್ಮೆ ಪರೀಕ್ಷೆ ಮಾಡಬಾರ್ದು ಅನ್ನೋದಕ್ಕೆಲ್ಲ ನಡೀತಿದೆ ನನಗೆ ಗೊತ್ತಿಲ್ಲ. ಆದರೂ ಕೂಡ ಶಿವಮೊಗ್ಗ ಜನ ತಾಳ್ಮೆಯಿಂದಿದ್ದಾರೆ, ಶಾಂತಿಯಿಂದಿದ್ದಾರೆ.
ಹೋಗ್ತಾ ಇದ್ದಾರೆ ಹಿಂದೆ, ಫ್ರೇಮಲ್ಲಿ ಬರುತ್ತೆ, ನಾವು ವೈಡ್ ಹೋಗ್ಬೇಕು ನಾವು.
ನಾನು ಮಾನ್ಯ ಮುಖ್ಯಮಂತ್ರಿಗಳು ಕೇಳಕ್ಕೆ ಇಷ್ಟಪಡ್ತೇನೆ, ಶಿವಮೊಗ್ಗ ಜಿಲ್ಲೆನ ಈ ರೀತಿ ಆ ಒಂದು ಝೋನಿಗೆ ಸೇರಿಸಿರ್ಬೇಕಾದ್ರೆ ಇಲ್ಲಿ ಪೊಲೀಸ್ ಇಲಾಖೆಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಇಲ್ಲಿ ಕಂಟ್ರೋಲ್ ಮಾಡಬೇಕು ಅಂತ ನೀವು ತೀರ್ಮಾನ ಮಾಡಿರ್ಬೇಕಾದ್ರೆ ನೀವೇನು ಇದ್ರ ಬಗ್ಗೆ ಈ ಮುಸಲ್ಮಾನ್ ಗೂಂಡಾಗಳ ಬಗ್ಗೆ ಏನು ಕ್ರಮ ತಗೋತೀರಿ?
ಸರಿ, ಹೋಗ್ತಾ ಇದ್ದಾರೆ. ಸೂರ್ಯ.
ಕುಡ್ದಾಳ ಒಂಚೂರು.
ಈ ಪೊಲೀಸ್ ಅಧಿಕಾರಿಗಳೆಲ್ಲ ಈಗ ಹೇಳಿದ್ದಾರೆ, ಇವತ್ತು ಸಂಜೆ ಒಳಗೇನೆ ನಾವು ಯಾರು ಈ ಬದುಕು ಮಾಡಿದಾರೆ ಮುಸಲ್ಮಾನ್ ಗೂಂಡಾಗಳು ಅವ್ರು 3 ಜನನು ಅರೆಸ್ಟ್ ಮಾಡೇ ಮಾಡ್ತೀವಿ, ನಾವು ಮಾತು ಕೊಡ್ತಾ ಇದ್ದೀವಿ ಅನ್ನೋ ಮಾತನ್ನ ಈಗ ತಾನೇ DYSP ಅವರು ಹೇಳಿದ್ದಾರೆ.
ಹೋದ್ರೆ ಏನ್
ಅಡಿಷನಲ್.